ಅಣ್ಣ ತಮ್ಮಂದಿರಿ ಅಕ್ಕ ತಗ್ಗಿದೆ ಈ ಬಡವಿಗೆ ಭಿಕ್ಷೆ ನೀಡಿ ಭಿಕ್ಷೆ ನೀಡಿ ಪುಣ್ಯ ಕಟ್ಟಿಕೊಳ್ಳಿ ನನ್ನ ಪತಿ ಈಗಾಗಲೇ ಕುಡಿದು ಅನಾರೋಗ್ಯದಿಂದ ಸತ್ತು ಹೋಗಿದ್ದಾರೆ ನಾನು ಕೂಡ اهلا و سهلا بكم في ಕೈಯೋನ್ ಒಂದು ಇಷ್ಟು ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಈಗ ಭಿಕ್ಷೆ ಮಾಡ್ತೀಯ ಮನೇಲಿ ಏನಾದ್ರೂ ಸಮಸ್ಯೆನ ಹಾಗಿದ್ರೆ ಹೇಳು ಈಗೆಲ್ಲ ನಿಮ್ಸ ನಿಮ್ಮಂತವ್ರಿಗೆ ಅಂತಾನೆ ನಮ್ ಸರ್ಕಾರದಿಂದ ಬಹಳಷ್ಟು ಯೋಜನೆಗಳಿವೆ ಯಾವ್ದಾದ್ರು ಅಂತ ನಿಮ್ಮನ್ನ ಸೇರಿಸ್ತೀನಿ

ನಮ್ಮ ಮೇಲಿನವರು ಹೇಳಿದ ಪ್ರಕಾರ ಈ ಮಕ್ಕಳನ್ನ ಕರೆದುಕೊಂಡು ಭಿಕ್ಷೆ ಬಿಡುವ ನೆಪದಲ್ಲಿ ಕಳತನ ಮಾಡೋಣ ಅಂತ ಬಂದ್ರೆ ಈ ಪೊಲೀಸರು ಕೈಯಲ್ಲಿ ನಾನು ಸಿಕ್ಕಾಕೋಗಬೇಕಾ ಹೇಗಾದ್ರೂ ಮಾಡಿ ಮೊದಲಿನಿಂದ ಜಾಗ ಖಾಲಿ ಮಾಡ

ಕೈಯಲ್ಲಿರೋ ಮಗು ಬಂದ ಬಲಗಿದೆ ಅನ್ಕೊಂಡ್ರೆ ಸರಾಯಿ ಕುಡಿಸಿದಾಳ ಛೇ ಇಂತ ಕದಿಮರು ಇದ್ದಾರೆ ಸರ್ ನಮ್ಮ ದೇಶದಲ್ಲಿ ಇದಾರಪ್ಪ ಇದಾರೆ ಇನ್ನು ನಮ್ಮಂತ ಅಧಿಕಾರಿಗಳು ಇಂಥವ್ರನ್ನ ಮಟ್ಟ ಹಾಕ್ತಾ ಇದ್ರೆ ಮುಂದೆ ಹುಟ್ಕೋತಾನೆ ಇರ್ತಾರೆ ಇಂಥವರ ಜಾಲವನ್ನ ಹೇಗೆ ಅಂತ ನನ್ಗೂ ಚೆನ್ನಾಗಿ ಬಂತು ಬಿಡು ಮೊದಲು ಆ ಮಕ್ಕಳನ್ನ ಕರ್ಕೊಂಡು ಹೋಗಿ ಸ್ವೀಕಾರ ಕೇಂದ್ರದಲ್ಲಿ ಬಿಟ್ಟು ಓಕೆ ಸರ್